ನಮ್ಮ ಸ್ನೇಹಿತರಿಗೆ ನಮಸ್ತೆ ಇವತ್ತು ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನಾಗಿ ಒಂದು ಪ್ರೆಸ್ ಮೀಟನ್ನು ಕರೆದಿದ್ದೀನಿ ಏಕೆ ಅಂತಂದರೆ ನೆಲ್ಮಂಗಲ ತಾಲೂಕು ದಾಸಂಪುರ ಹೋಬ್ಳಿ ನಮ್ಮ ಸೋಲೂರು ಹೋಬ್ಳಿ ಮತ್ತು ಸೋಂಪುರ ಹೋಬ್ಳಿ ತ್ಯಾಮಗೊಂಡು ಹೋಬ್ಳಿ ನಗರಸಭೆ ಹೊತ್ತಿಲಿ ಸುಮಾರು ಮುನ್ನೂರ ಎಂಬತ್ತೇಳು ಸಿ ಎ ಜಾಗಗಳನ್ನು ಇದೆ ಆ ಸಿ ಎ ಜಾಗಗಳನ್ನು ಸಂಘ ಸಂಸ್ಥೆಗಳಿಗೆ ಅನುಕೂಲವಾಗಲಿ ಅಂತ ಹೇಳಿಬಿಟ್ಟು ಇವತ್ತು ನಾನು ಕರೆದಿರುವಂಥ ಪ್ರೆಸ್ ಮೀಟು ಏಕೆಂದರೆ ಇವತ್ತು ಸಾವಿರದ ಇನ್ನೂರು ಅಡಿಯಿಂದ ಹಿಡಿದು ನಲವತ್ತು ಸಾವಿರ ಐವತ್ತು ಸಾವಿರ ಅಡಿವರೆಗೂ ಸಿ ಎ ಜಾಗಗಳಿವೆ ಒಳ್ಳೊಳ್ಳೆ ಜಾಗಗಳಿದೆ ಸಂಘ ಸಂಸ್ಥೆಯವರಿಗೆ ಅನುಕೂಲವನ್ನು ಆಗಲಿ ಅವರು ಶಾಲೆಗಳಿಗೆ ಅನುಕೂಲ ಆಗ್ತದೆ ಅಂಗವಿಕಲರಿಗೆ ಅನುಕೂಲ ಆಗ್ತದೆ ಮತ್ತು ಚೌಟ್ರಿಗಳು ಮಾಡ್ಕೊಬೋದು ಆಮೇಲೆ ಬಡವರಿಗೆ ಏನು ಸ್ಕೂಲ್ ನಡೆಸೋ ಫಿಫ್ಟಿ ಪರ್ಸೆಂಟ್ ಕಟ್ಟುವಂಥ ಅವಶ್ಯಕತೆ ಐತೆ ಇವತ್ತೇನು ಗೈಡೆನ್ಸ್ ವ್ಯಾಲ್ಯೂ ಬಂದು ನಮ್ಮ ಅರ್ಶಿಣಗುಂಟೆಯಲ್ಲಿ ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಐತೆ ಅದರಲ್ಲಿ ಫಿಫ್ಟಿ ಪರ್ಸೆಂಟು ಕಟ್ಬೋದು ಸ್ಕೂಲ್ಗಳಿಗೆ ಮತ್ತು ಎಸ್ ಸಿ ಎಸ್ ಟಿ ಸಂಸ್ಥೆಗಳಿಗೆ ಫಿಫ್ಟಿ ಪರ್ಸೆಂಟು ಅಂದ್ರೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಐತೆ ಗೊಲ್ಲಳ್ಳಿ ಏಳ್ನೂರ ತೊಂಬತ್ತು ರೂಪಾಯಿ ಐತೆ ಬಾವಿಕೆರೆ ಒಂಬೈನೂರ ಎಂಬತ್ತು ರೂಪಾಯಿ ಐತೆ ಬಸೇನಹಳ್ಳಿ ಸಾವಿರದ ಇನ್ನೂರು ರೂಪಾಯಿ ಐತೆ ವಿಶ್ವೇಶ್ವರ ಸಾವಿರದ ಎಂಟುನೂರ ಐವತ್ತೇಳು ರೂಪಾಯಿ ಐತೆ ಸೋಲ್ದೇವನಹಳ್ಳಿ ಎಂಟುನೂರ ಎಂಬತ್ತೇಳು ರೂಪಾಯಿ ಐತೆ ತೊಣಸನ್ಗುಪ್ಪೆ ಏಳ್ನೂರ ಎಂಬತ್ತೊಂಬತ್ತು ರೂಪಾಯಿ ಐತೆ ನೆಲಮಂಗ್ಲ ಸಾವಿರದ ಏಳ್ನೂರ ಎಪ್ಪತ್ತೇಳು ರೂಪಾಯಿ ಐತೆ ಅಂದರೆ ಒಂದೊಂದು ಏರಿಯಾದಲ್ಲಿ ಒಂದೊಂದು ಥರ ಇದೆ ಕಣೇಗೋಡನಳ್ಳಿ ಸಾವಿರದ ನೂರಿಪ್ಪತ್ತೊಂದು ಐತೆ ಸೋಂಪುರ ಸಾವಿರದ ಐನೂರ ಎಂಬತ್ತು ರೂಪಾಯಿ ಐತೆ ಸೋಲೂರು ಐನೂರ ಅರವತ್ತು ರೂಪಾಯಿ ಇದೆ ಈ ಜಾಗಗಳು ಇವತ್ತೇನೆಂದರೆ ನಗರಸಭೆ ವ್ಯಾಪ್ತಿಯಲ್ಲಿ ನೂರ ಹನ್ನೊಂದು ಸಿ ಎಗಳಿದೆ ನೂರ ಹನ್ನೊಂದು ಸಿ ಎಗಳು ಮಾರ್ಕೆಟ್ ಬೆಲೆಗಳು ಇವತ್ತೇನು ಗೈಡೆನ್ಸ್ ವ್ಯಾಲ್ಯೂ ಕಟ್ಟುವಂಥದ್ದು ಮಾತ್ರ ನಾವು ಹೇಳ್ತಾ ಇರೋದು ಇವತ್ತು ಐದು ಸಾವಿರ ಆರು ಸಾವಿರ ಏಳು ಸಾವಿರ ಎಂಟು ಸಾವಿರ ಬೆಲೆ ಬಾಳುವಂಥ ಜಾಗಗಳಿಗೆ ಸರ್ಕಾರಿ ವ್ಯಾಲ್ಯೂ ಇರೋದು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಇದೆ ಅದರಲ್ಲೂ ನಮಗೆ ಸ್ಕೂಲ್ ವ್ಯವಸ್ಥೆ ಮತ್ತು ಅಂಗವಿಕಲರ ವ್ಯವಸ್ಥೆ ಎಸ್ ಸಿ ಎಸ್ ಟಿ ವ್ಯವಸ್ಥೆ ಇದ್ದರೆ ಫಿಫ್ಟಿ ಪರ್ಸೆಂಟ್ ದುಡ್ಡು ಕೊಟ್ಟು ಅಂಥದ್ದು ಆ ಫಿಫ್ಟಿ ಪರ್ಸೆಂಟಲ್ಲಿ ನಾವಿವತ್ತೇನು ನಮ್ಮ ಸದ್ಯದಲ್ಲೇ ಮೀಟಿಂಗ್ ಕರಿತೀನಿ ನೀವು ಅಷ್ಟರೊಳಗಡೆ ನಿಮ್ಮ ಸಂಘ ಸಂಸ್ಥೆಗಳು ನೀವು ಅರ್ಜಿಯನ್ನು ನಮ್ಮ ಯೋಜನಾ ಪ್ರಾಧಿಕಾರಕ್ಕೆ ಸಲ್ಲಿಸ್ತಕ್ಕದ್ದು ಸಲ್ಲಿಸಿದ ತಕ್ಷಣವೇ ನಾವು ಮೀಟಿಂಗಲ್ಲಿ ಪಾಸ್ ಮಾಡ್ಕೊತೀವಿ ಯಾರು ಫಸ್ಟ್ ಅರ್ಜಿ ಹಾಕಿರ್ತಾರೆ ಆ ಜಾಗಕ್ಕೆ ಆ ಅವರಿಗೆ ಅವಕಾಶವನ್ನು ಮಾಡಿಕೊಡ್ತೀವಿ ಆ ಅವಕಾಶದಲ್ಲಿ ನಮಗೆ ಗೈಡೆನ್ಸ್ ವ್ಯಾಲ್ಯೂ ಪ್ರಕಾರ ಏನಿದೆ ಐದು ತಿಂಗಳಿರ್ತದೆ ಐದು ತಿಂಗಳಲ್ಲಿ ನೀವು ಕಂತು ಬೇಕಾದರೂ ಕಟ್ಬೋದು ಎರಡು ಕಂತು ಬೇಕಾದರೂ ಕಟ್ಬೋದು ನಾಲ್ಕು ಕಂತು ಬೇಕಾದರೂ ಕಟ್ಬೋದು ಅಂಥ ಅವಶ್ಯಕತೆಗಳನ್ನು ನಾವು ಬಿ ಎಮ್ ಆರ್ ಡಿ ಕಳಿಸಿ ಬಿ ಎಮ್ ಆರ್ ಇದು ಮಾಡಿ ನಮ್ಮ ಜೆ ಡಿ ಮತ್ತು ಇವರೇ ಸಬ್ರೀಸ್ಟ್ರಲ್ಲಿ ನಿಮಗೆ ರಿಜಿಸ್ಟ್ರ ಮಾಡಿಕೊಡುವಂಥ ಕೆಲಸವನ್ನು ನಾವು ಮಾಡಿಕೊಡ್ತೀವಿ ನೀವು ಸಂಘ ಸಂಸ್ಥೆಯಲ್ಲಿ ಯಾಕೆಂದರೆ ಉಪಯೋಗಿಸ್ಕೊಳೋ ಕೆಲಸನ ಮಾಡ್ಬೋದು ಇವತ್ತು ನಮ್ಮ ನೆಲಮಂಗಲ ತಾಲೂಕಲ್ಲಿ ಇವತ್ತು ಯಾವ ಜಾಗವೂ ಕಮ್ಮಿ ಇಲ್ಲ ಈ ಮುನ್ನೂರ ಎಂಬತ್ತೇಳು ಸೈಟ್ಗಳನ್ನು ಸಂಘ ಸಂಸ್ಥೆಗಳು ಬಳಸ್ಕೊಂಡ್ರೆ ಒಂದು ವಿದ್ಯಾಸಂಸ್ಥೆಗೆ ಒಳ್ಳೆಯ ಅನುಕೂಲ ಆಗ್ತದೆ ಅಂತೇಳಿ ನಾವಿವತ್ತು ನಮ್ಮ ನೆಲಮಂಗ್ಲ ತಾಲೂಕಿನ ಜನಪ್ರಿಯ ಶಿಶ ಶಾಸಕರಾದಂಥ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ನಾನು ಅಣ ಹಿಂಗೆ ಮಾಡ್ತಾ ಇದ್ದೀನಿ ಅಂತ ಕೇಳಿದೆ ಅಣ್ಣ ಇದು ಒಳ್ಳೆಯದು ಒಳ್ಳೆಯದಾಗಲಿ ಖಂಡಿತ ಮಾಡುವಂಥ ಅವರು ಒಂದು ನೆಲಮಂಗಲ ತಾಲೂಕಲ್ಲಿ ಒಂದು ಗುರಿಯನ್ನು ಇಟ್ಕೊಂಡು ಒಂದು ಮಾದರಿಯಾಗಿ ಕೆಲಸ ಮಾಡೋಕ್ಕೆ ಮಾಡ್ತಾ ಇದ್ದಾರೆ ನನ್ನೂ ಸಹ ನಂಬಿಕೆ ಇಟ್ಟು ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ್ದಾರೆ ನಾನು ಸಹ ಒಂದು ಒಳ್ಳೆ ಕೆಲಸ ಮಾಡಬೇಕು ಬಡವ್ರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ನಮ್ಮ ಅಧಿಕಾರಿಗಳಿಗೆ ಹೇಳಿ ಒಂದು ವಾರದಿಂದ ಈ ಜಾಗಗಳು ಎಲ್ಲಿ ಬರ್ತವೆ ಎಲ್ಲ ತಗೊಂಡು ಇದನ್ನು ಮಾಡಿದ್ದೀನಿ ಸದುಪಯೋಗ ಪಡ್ಕೋಕ್ಕೆ ಇದೊಂದು ಒಳ್ಳೆಯ ಅವಕಾಶ ಅಂತ ನಾನು ಹೇಳ್ತೀನಿ ಇದಕ್ಕೆ ಸ್ಕೂಲ್ಗಳಿಗೆ ಮಕ್ಳುಗಳಿಗೆ ತುಂಬ ಅವ್ರು ಎಜುಕೇಷನ್ ನಡೆಸುವಂಥವ್ರಿಗೆ ಬರೀ ಸರ್ಕಾರದಿಂದ ಫಿಫ್ಟಿ ಪರ್ಸೆಂಟು ಇವತ್ತು ನೋಡಿ ನಮ್ಮ ಗೊಲ್ಲಳ್ಳಿಲಿ ಏಳ್ನೂರೈವತ್ತು ರೂಪಾಯಿ ಇದ್ದರೆ ಬರೀ ಮ ಮುನ್ನೂರ ಎಪ್ಪತ್ತೈದು ರೂಪಾಯಿ ಕಟ್ಟಿದರೆ ಜಾಗ ಸಿಗೋಂಥ ಜಾಗಗಳು ಸಿಗ್ತಾಯಿದೆ ಇವತ್ತು ಅಂಥ ಅದು ಬೇರೆ ಕಾರ್ನರ್ ಜಾಗಗಳು ಇದೆ ಒಳ್ಳೊಳ್ಳೆ ಜಾಗಗಳಿದೆ ಇದನ್ನು ಪಡ್ಕಂಡ್ಲಿ ಅಂತ ಹೇಳಿಬಿಟ್ಟು ಇವತ್ತು ನೆಲಮಂಗ್ಲ ತಾಲೂಕಲ್ಲಿ ನಮ್ಮ ಉಸ್ಕೂರು ಉಸ್ಕೂರು ಗ್ರಾಮ ಪಂಚಾಯಿತಿಲಿ ಮೂರು ಸಿ ಎ ಜಾಗಗಳಿದೆ ಅರವತ್ತ್ಮೂರು ಸಿ ಎ ಜಾಗಗಳು ಎಲ್ಲ ಅವತ್ತು ಇದು ದಾಸನಪುರ ಹೋಗ್ಲಿಕ್ಕೆ ಬರ್ತಕ್ಕಂಥದ್ದು ಇವತ್ತು ಒಳ್ಳೆಯ ಜಾಗಗಳಿದೆ ಕಡಬಿಗೆ ಐವತ್ತು ಜಾಗಗಳಿದೆ ಐವತ್ತು ಸಿ ಎ ಜಾಗಗಳನ್ನ ಒಳ್ಳೊಳ್ಳೆ ಜಾಗದಲ್ಲಿದೆ ಎಲ್ಲ ಡೆವಲಪ್ಮೆಂಟ್ ಆಗಿರುವಂಥ ಏರಿಯಾಗಳು ಡೆವಲಪ್ಮೆಂಟಲ್ಲಿ ಮನೆಗಳಾಗಿರೋವಂಥ ಏರಿಯಾಗಳಲ್ಲಿ ಈ ಜಾಗಗಳಿದೆ ಈ ಜಾಗಗಳನ್ನು ಖಂಡಿತವಾಗಲೂ ಸಂಘ ಸಂಸ್ಥೆಗಳು ಬಂದು ನಮಗೆ ಅರ್ಜಿ ಸಲ್ತಕ್ಕದ್ದು ಏನಾದರೂ ಮಾಹಿತಿ ಬೇಕೆಂದರೆ ನಮ್ಮ ಯೋಜನಾ ಪ್ರಾಧಿಕಾರದಕ್ಕೆ ಬಂದು ನಮ್ಮ ಜೆ ಡಿ ಇದ್ದಾರೆ ಅವ್ರ ಹತ್ರ ಮಾಹಿತಿ ತಿಳ್ಕೊಬೋದು ತಿಳ್ಕೊಂಡು ಅವಕಾಶವನ್ನು ಸಲ್ಲಿಸಿ ಅಂತ ನಾನು ಹೇಳ್ತೀನಿ ಇದು ಅಂಗವಿಕಲರಿಗೂ ಸಹ ಫಿಫ್ಟಿ ಪರ್ಸೆಂಟ್ ಇದೆ ಅದನ್ನು ಕೇಳ್ಕೊಂಡು ನೀವು ಇದು ಮಾಡ್ಬೋದು ಇವತ್ತು ನೆಲಮಂಗಲದಲ್ಲಿ ನಮಗೆ ಅನಿಸಿರೋ ಪ್ರಕಾರ ಇವತ್ತು ಯಾವುದೂ ಐದು ಆರು ಸಾವಿರ ರೂಪಾಯಿಗಿಂತ ಜಾಗ ಕಮ್ಮಿ ಸಿಗೋದಿಲ್ಲ ಅಂಥದ್ರಲ್ಲಿ ಇವತ್ತು ಸಾವಿರದ ಏಳ್ನೂರು ಐವತ್ತು ಸಾವಿರದ ಇನ್ನೂರು ರೂಪಾಯಿಗೆ ಜಾಗ ಸಿಗುವಂಥ ಅವಕಾಶ ಇದೆ ಇವತ್ತು ನಮ್ಮ ಯೋಜನಾ ಪ್ರಾಧಿಕಾರದಲ್ಲಿ ನಾವು ಜನಗಳನ್ನು ನಮ್ಮ ಸಂಘ ಸಂಸ್ಥೆಗಳಿಗೆ ಅನುಕೂಲ ಆಗಲಿ ಇದು ಒಳ್ಳೆಯ ಕೆಲಸ ಅಂತ ಹೇಳ್ಬಿಟ್ಟು ನಾನು ನಮ್ಮ ಜೆ ಡಿ ಹೇಳಿ ಒಂದು ತಗೊಂಡು ಇದು ಮಾಡಿದ್ದೀನಿ ಇದನ್ನು ಉಪೇಕ್ಷಣಕ್ಕೆ ಒಂದು ಒಳ್ಳೆ ಅವಕಾಶ ಅಂತ ಹೇಳಕ್ಕೆ ನಾನು ಇಷ್ಟಪಟ್ಟೆ ಈ ನಮ್ಮ ಯೋಜನಾ ಪ್ರಾಧಿಕಾರಕ್ಕೆ ನಾವು ಮೀಟಿಂಗ್ ಕರೆಯೋಕ್ಕಿಂತ ಮುಂಚೆ ಒಂದು ಅರ್ಜಿಯನ್ನು ಸಲ್ಲಿಸಬೇಕು ಅರ್ಜಿಯನ್ನು ಸಲ್ಲಿಸಿದಾಗ ನಿಮ್ಮ ಸಂಘ ಆಗಿರಬೇಕು ಎರಡು ವರ್ಷ ಆಗಿರಬೇಕು ಆಡಿಟ್ ಆಗಿರೋ ತೊಗೊಂಬಂದು ನಮ್ಮ ಜೆ ಡಿ ಅವ್ರಿಗೆ ಕೊಟ್ಟಾಗ ನಾವು ಅದನ್ನು ಯಾವ ಸಂಘ ನಿಮ್ಮ ಸಂಘದ ಹೆಸರು ಅಂತ ನೋಡಿಬಿಟ್ಟು ನಾವು ಆ ಮೀಟಿಂಗಲ್ಲಿ ಇಟ್ಟು ನಿಮಗೆ ಪಾಸ್ ಮಾಡ್ತೀವಿ ಪಾಸ್ ಮಾಡಿದಾಗ ನೀವು ಆ ಜಾಗ ಎಲ್ಲಿ ಬರ್ತದೆ ಯಾವ ಜಾಗ ಬೇಕು ನಿಮಗೆ ಅಂತ ಗುರುತಿಸ್ಕೊಂಡು ನನಗೆ ಇಂಥ ಜಾಗನೇ ಬೇಕು ಅಂದಾಗ ಫಸ್ಟ್ ಯಾರು ಅರ್ಜಿ ಹಾಕಿರ್ತಾರೆ ಅವ್ರಿಗೆ ನಾವು ಅವಕಾಶ ಮಾಡಿಕೊಡ್ತೀವಿ ಆಮೇಲೆ ಅದನ್ನು ಪೇಮೆಂಟ್ನ ನಾವು ಎಷ್ಟು ಕಟ್ಟಬೇಕು ಅಂತ ನಮ್ಮ ಯೋಜನಾ ಪ್ರಕಾರದಿಂದ ನಿಮ್ಗೆ ಲಿಸ್ಟ್ ಕೊಡ್ತೀವಿ ನಿಮಗೆ ಅವಕಾಶ ಒಂದೇ ಸಾರಿ ಬೇಕಾದರೂ ಕಟ್ಬೋದು ಎರಡು ಸಾರಿ ಬೇಕಾದರೂ ಕಟ್ಬೋದು ಮೂರು ಸಾರಿ ಬೇಕಾದರೂ ಕಟ್ಟುವಂಥ ಅವಶ್ಯಕತೆ ನೀವು ಮಾಡ್ಬೋದು ಅಂಗವಿಕಲರಿಗೆ ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟಲ್ಲಿ ಗೈಡೆನ್ಸ್ ಅಲ್ಲಿ ಸಾವಿರದ ಇನ್ನೂರು ಐತಿದ್ರೆ ಆರುನೂರು ರೂಪಾಯಿ ರೇಟಲ್ಲಿ ಕಟ್ಬೋದು ಅವ್ರಿಗೂ ನಾಲ್ಕು ಸಾರಿ ಕಟ್ಬೋದು ಮೂರು ಸಾರಿ ಕಟ್ಬೋದು ಐದು ತಿಂಗಳು ಟೈಮ್ ಇರ್ತದೆ ಐದು ತಿಂಗಳೊಳಗಡೆ ಕಟ್ಬೋದು ನಾವು ಕಟ್ಟಿದ ತಕ್ಷಣ ನಿಮಗೆ ರಿಜಿಸ್ಟರು ಸಹ ಮಾಡಿಕೊಡ್ತೀವಿ ಅವರ ಅಂಗವಿಕಲರ ಸಂಸ್ಥೆಗೆ ಮಾತ್ರ ಟ್ರೆಸ್ಟ್ ಮಾಡ್ಕೊಂಡು ಆಡಿಟರ್ ಮಾಡ್ಕೊಂಡಿದ್ರೆ ಮಾತ್ರ ಅವ್ರಿಗೆ ಅವಕಾಶ ನೆಲಮಂಗಲ್ದವ್ರಿಗೆ ಅವಕಾಶ ಇದೆ ದಾಸನಪುರ ಹೋಬಳಿಯವ್ರಿಗೆ ಅವಕಾಶ ಇದೆ ಈ ನಮ್ಮ ಸೋಲೂರು ಒಬ್ಳಿಯವ್ರಿಗೂ ಅವಕಾಶ ಇದೆ ಸರ್ಕಾರದ ಗೈಡ್ ಲೈನ್ಸ್ ಸಹ ನಾವು ಕೊಡ್ತೀವಿ ಇವ್ರಿಗೆ ಯಾವ ಥರ ಇದು ಮಾಡಬಹುದು ಬರುತ್ತಾ ಆ ವ್ಯಾಪ್ತಿಲಿ ಮಾತ್ರ ಆ ವ್ಯಾಪ್ತಿಯಲ್ಲಿ ಮಾತ್ರ ಸರ್ಕಾರದ ಗೈಡೆನ್ಸ್ ಇದೆ ಯಾವ ಥರ ಮಾಡ್ಬೋದು ಯಾವ ಸಂಘ ಸಂಸ್ಥೆಗಳು ಯಶಸ್ಸು ಕೊಡ್ಬೋದು ಏನೇನು ಮಾಡ್ಬೋದು ಅಂತ ನಾವು ಗೈಡೆನ್ಸ್ ಪ್ರಕಾರವೇ ಇದೆಲ್ಲ ಇದಕ್ಕೆ ಕೊಡ್ಬೋದು ಮಾಡ್ಬೋದು ಅಂದರೆ ನಮ್ಮ ಜನಪ್ರಿಯ ಶಾಸಕರ ಹತ್ರ ಬಂದು ಸುಮಾರು ಜನಗಳನ್ನ ಕೇಳ್ತಾಯಿದ್ರು ಎಸ್ ಸಿ ಎಸ್ ಟಿ ಇರ್ಬೋದು ಜನರಲ್ ಗೌಡ್ರು ಇರ್ಬೋದು ಇವರೆಲ್ಲ ಕೇಳ್ತಾರೆ ಸರ್ ನನಗೊಂದು ಸಿ ಎ ಜಾಗ ಕೊಡಿ ಸಿ ಎ ಜಾಗ ಕೊಡಿ ಅಂತ ಅದನ್ನು ನಾನು ಸುಮಾರು ಎರಡು ವರ್ಷದಿಂದ ಕೇಳ್ತಾ ಕೇಳ್ತಲೇ ಇದ್ದೆ ಇದನ್ನು ಅದಕ್ಕೆ ನನಗೆ ನಾನು ನಮ್ಮ ಶಾಸಕರು ಅಣ್ಣ ಇದೊಂದು ಒಳ್ಳೆಯ ಯೋಜನೆ ಇದನ್ನ ಎಲ್ಲರಿಗೂ ತಲುಪಲಿ ಇದನ್ನು ಮಾಡಿ ಎಲ್ಲರೂ ಯಾಕೆಂದರೆ ಇವತ್ತು ಕೂತ್ಕೊಳೋಕ್ಕೂ ಸಂಘ ಸಂಸ್ಥೆಯರಿಗೆ ಒಂದು ಇಲ್ಲ ಇವತ್ತು ಅಷ್ಟು ಬೆಲೆ ಬಾಳೋವಂಥ ಜಾಗಗಳನ್ನ ಸಿಗ್ತಾಯಿಲ್ಲ ಇಲ್ಲ ಈ ಅವಕಾಶನ ಸರ್ಕಾರದಿಂದ ಫಿಫ್ಟಿ ಪರ್ಸೆಂಟ್ ಕೊಡೋದ್ರಿಂದ ಇವತ್ತು ನೀವು ಅದನ್ನು ಪಡ್ಕೋಳೋಕ್ಕೆ ಒಂದು ಒಳ್ಳೆಯ ಅವಕಾಶ ಶಾಸಕರು ಸಹ ಇದನ್ನು ಜನಗಳಿಗೆ ಉಪಯೋಗ ಮಾಡ್ಕೊಳ್ಳಿ ಎಲ್ಲ ಸಂಘದವ್ರಿಗೂ ಸಿಗಲಿ ಅವರು ಎರಡು ವರ್ಷ ಆಡಿಟ್ ಆಗಿದ್ದರೆ ನಮ್ಮ ಬಂದು ನಮ್ಮ ಜೆ ಡಿ ಅವ್ರನ್ನ ಕೇಳಿಬಿಟ್ಟು ನಾವು ಇದು ಮಾಡ್ಬೋದು ನೆಲಮಂಗಲ ತಾಲೂಕಲ್ಲಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಇದರಲ್ಲಿ ನಾನು ಏನು ಸಿ ಸಿವಿ ಅದೇ ಹೇಳ್ತಾ ಇದ್ನಲ್ಲ ಈಗ ಆ ತಾಲೂಕಲ್ಲಿ ಮಾತ್ರ ಟ್ರಸ್ಟಲ್ಲಿ ರಿಜಿಸ್ಟ್ರಾಗಿ ಆಗಿ ಎರಡು ವರ್ಷ ಮಾಡಿದರೆ ಮಾತ್ರ ಅವರಿಗೆ ಸಿ ಎ ಜಾಗಗಳನ್ನ ಅವಕಾಶ ಇರ್ತದೆ ಇದು ಇವತ್ತು ದಾಸಂಪುರ ಹೋಬಳಿ ದಾಸಾಂಪುರ ಹೋಬಳಿಯಲ್ಲೂ ಆಗಿ ಅವರು ಸಹ ಮಾಡ್ಕೊಂಡಿದ್ರು ಅವ್ರಿಗೂ ಎರಡು ವರ್ಷ ಆಗಿದ್ರೆ ಅವರು ತೊಗೊಂಬೋದು ನಮ್ಮ ಸೋಲೂರು ಹೋಬಳಿ ಇರ್ಬೋದು ತ್ಯಾಮೋಳ್ ಹೋಬಳಿ ಇರ್ಬೋದು ನಮ್ಮ ಹೋಬಳಿ ಒಳಪಟ್ಟಿರೋಂಥ ತಾಲೂಕಲ್ಲಿ ಯಾರೇ ಇದು ಮಾಡಿದ್ರು ಸಹ ಅವರಿಗೆ ಸಂಘ ಸಂಸ್ಥೆಗಳಿಗೆ ಎರಡು ವರ್ಷ ಆಗಿರಬೇಕು ಆಡಿಟ್ ಆಗಿರಬೇಕು ಆಗಿರಬೇಕು ಅಂಥವ್ರಿಗೆ ಇವತ್ತೇನು ಸಾವಿರದ ಇನ್ನೂರು ಅಡಿಯಿಂದ ಐವತ್ತು ಸಾವಿರ ಅಡಿವರೆಗೂ ನಮ್ಮ ಯೋಜನಾ ಪ್ರಾಧಿಕಾರದಲ್ಲಿ ಅವಕಾಶ ಇದೆ ಆ ಅವಕಾಶನ ಅವಕಾಶನ ಪಡೆಯುವಂಥ ಪಡ್ಕೊಬೋದು ನಮ್ಮಲ್ಲಿ ಗೈಡೆನ್ಸ್ ವ್ಯಾಲ್ಯೂ ಒಂದೊಂದು ರೇಟು ಒಂದೊಂದು ಥರ ಇದೆ ಅದನ್ನು ಬೇಕಾದ್ರೆ ಅವ್ರು ವಿಚಾರಿಸ್ಬೋದು ಮುನ್ನೂರ ಎಂಬತ್ತೇಳು ಸೈಟನ್ನು ಸಹ ಅವರಲ್ಲಿ ಯಾವ ಚಾಯ್ಸ್ ಮಾಡಿಕೊಂಡು ಫಸ್ಟ್ ಅಪ್ಲಿಕೇಶನ್ ಯಾರು ಹಾಕ್ತಾರೆ ಅವ್ರಿಗೆ ಅವಕಾಶನ ನಾವು ಕೊಡುವಂಥದ್ದು ಮಾಡ್ತಾರೆ ಬಂದು ನಮ್ಮ ಯೋಜನಾ ಪ್ರಾಧಿಕಾರದಲ್ಲಿ ನಮ್ಮ ಜೆ ಡಿ ಇರ್ತಾರೆ ಇವ್ರು ಬಿಡ್ತಾರೆ ಬಂದು ಮೀಟ್ ಮಾಡಿ ಪಡ್ಕೊಳೋ ಅವಕಾಶ ಇದೆ ಯಾಕೆಂದರೆ ಈ ಅವಕಾಶನ ನಮ್ಮ ಜನಪ್ರಿಯ ಶಾಸಕರು ಇದೊಂದು ಒಳ್ಳೆಯ ಅವಕಾಶನ ಹೇಳಿದ್ದಾರೆ ಬಂದು ಉಪಯೋಗಿಸ್ಕೊಂಡು ಅವ್ರು ಆಫೀಸ್ ಕಟ್ಕೊಬೋದು ಸ್ಕೂಲ್ಗಳು ಮಾಡ್ಕೊಬೋದು ಚೌಟ್ರಿಗಳು ಕಟ್ಕೊಬೋದು ಈ ಥರ ಇವತ್ತು ಬೆಲೆ ಬೇಡವಂಥದ್ದು ನಿಮಗೆ ಗೊತ್ತು ನೆಲಮಂಗ್ಲ ತಾಲೂಕಲ್ಲೆಲ್ಲ ಏನು ರೇಟ್ ಆಗಿದೆ ಹೆಂಗಾಗಿದೆ ಅನ್ನೋದು ನಮ್ಮಲ್ಲಿ ಏಳ್ನೂರ ಎಂಬತ್ತು ರೂಪಾಯಿಂದ ಮಾರ್ಕೆಟ್ ವ್ಯಾಲ್ಯೂ ಇದೆ ಅದೆಲ್ಲ ನಮ್ಮ ಗೈಡೆನ್ಸ್ ನಿಮ್ಮ ಮಾಧ್ಯಮ ಸ್ನೇಹಿತರಿಗೆಲ್ಲ ಕೊಡ್ತೀವಿ ಇವತ್ತು ಗೈಡೆನ್ಸ್ ವ್ಯಾಲ್ಯೂ ಏನೇನಿದೆ ಅಂತ ಟೈಮಿಂಗ್ಸು ಐದು ತಿಂಗಳು ಒಳಗಡೆ ಐದು ಅರ್ಜಿ ಸಲ್ಲ ಇವತ್ತು ನಾಳೆಯಿಂದನೇ ಅರ್ಜಿ ಸಲ್ಲಿಸ್ಬೋದು ನಾಳೆಯಿಂದನೇ ಅರ್ಜಿ ಸಲ್ಲಿಸ್ಬೋದು ಕೊನೆ ದಿನ ಅಂತ ಏನಿಲ್ಲ ಕೊನೆಯ ದಿನ ಈ ಮೀಟಿಂಗಲ್ಲಿ ಅವ್ರು ಸೇರ್ಸೋಕ್ಕಾಗಲಿಲ್ಲ ಆಗಲಿಲ್ಲ ಅಂತಂದರೆ ನೆಕ್ಸ್ಟ್ ಮೀಟಿಂಗಲ್ಲಿ ಬೇಕಾದರೂ ಆಗ್ಬೋದು ಯಾವುದೇ ಇದರಲ್ಲಿ ನಮ್ಮಲ್ಲಿ ಈ ಮುನ್ನೂರ ಎಂಬತ್ತೇಳು ಸೈಟ್ ಇರೋವರೆಗೂ ನಿಮ್ಗೆಲ್ಲರಿಗೂ ಅವಕಾಶ ಮಾಡಿಕೊಡ್ತೀವಿ ನಾಳೆನೇ ಅಂತಂಥ ಅವಶ್ಯಕತೆ ಏನಿಲ್ಲ ಯಾವಾಗ ಬಂದರೂ ಮಾಡ್ಬೋದು ನಾವು ಕೊಡೋಕ್ಕೆ ಇದ್ದೀವಿ